ಸರ್ಕಾರಿ ಶಾಲಾ ಆವರಣದ ಗುಂಡಿಯಲ್ಲಿ ಬಿದ್ದ ಬಾಲಕ. ಕಾಗವಾಡ ತಾಲೂಕಿನ ಜುಗುಳ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಭಾರೀ ಅನಾಹುತ ತಪ್ಪಿಸಿದ ಸಾರ್ವಜನಿಕರು. ಕಾಗವಾಡ ತಾಲೂಕಿನ ಜುಗುಳ ಗ್ರಾಮದಲ್ಲಿ ಆದ ಘಟನೆ. ಸರ್ಕಾರಿ ಶಾಲಾ ಆವರಣದ ಗುಂಡಿಯನ್ನ ಮುಚ್ಚದೆ ಬಿಟ್ಟಿದ್ದಕ್ಕೆ ಆಟ ಆಡುತ್ತಿದ್ದ ಬಾಲಕ ನೀರು ಪಾಲು ಆಗುವುದನ್ನು ತಪ್ಪಿಸಿದ ಸಾರ್ವಜನಿಕರು. ಅದೃಷ್ಟವಶಾತ್ ಬಾಲಕ ಸಾವಿನ ಅಂಚಿನಿಂದ ಪಾರಾಗಿದ್ದಾನೆ. ಜುಗುಳ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕೆರೆ ಮುಚ್ಚಲು ಈ ಹಿಂದೆ 19-1-2024ರಂದು ಸಾರ್ವಜನಿಕರು ಅರ್ಜಿಯನ್ನ ಕೊಟ್ಟಿರ್ತಾರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತು ಅಧ್ಯಕ್ಷರಿಗೆ. ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶೈಲಶ್ರೀ ಭಜಂತ್ರಿಯವರು ಗುಂಡಿ ಮುಚ್ಚುವುದರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅಂದ್ರೆ ಆ ಗುಂಡಿಯನ್ನ ಮುಚ್ಚೋ ಕೆಲಸವೇ ಆಗಿಲ್ಲ. ಅರ್ಜಿ ಕೊಟ್ಟಿದ್ದು ಜನವರಿ ತಿಂಗಳಿನಲ್ಲಿ, ಆದರೆ ಈಗ ಇದು ಜೂನ್ ತಿಂಗಳು, 5 ತಿಂಗಳು ಕಳೆದು ಹೋದರೂ ಇನ್ನೂ ಕೂಡ ಆ ಗುಂಡಿಯನ್ನ ಮುಚ್ಚಲು ಆಗುತ್ತಿಲ್ಲ ಪಂಚಾಯಿತಿಯವರಿಗೆ. ಆ ಗುಂಡಿ ಮುಚ್ಚಲು ಜಲಜೀವನ ಮಷೀನ್ ಕೆಲಸ ಮಾಡುವಾಗ, ಊರಲ್ಲಿ ಪೈಪ್ಲೈನ್ ಮಾಡುವಾಗ ಮತ್ತು ನೀರಿನ ಟ್ಯಾಂಕಿ ತೆಗೆದ ಗುಂಡಿಯಿಂದ ಉಳಿದ ಮಣ್ಣು ಸರ್ಕಾರಿ ಶಾಲೆಯ ಆವರಣದಲ್ಲಿ ಆ ಗುಂಡಿಯನ್ನ ಮುಚ್ಚಲು ಶೇಖರಣೆ ಮಾಡಿರ್ತಾರೆ. ಆದರೆ ಆ ಕಾಮಗಾರಿ ಮಣ್ಣು ಈಗ ಕಣ್ಮರೆಯಾಗಿದೆ. ಇದರ ಬಗ್ಗೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರ ಆ ಮಣ್ಣನ್ನ ಯಾರದ್ದೂ ಜಮೀನುಗಳಿಗೆ, ಅಂದ್ರೆ ಹೊಲಗಳಿಗೆ ಬಿಟ್ಟುಕೊಂಡಿರುವುದಾಗಿ ಸಾರ್ವಜನಿಕರು ಅಪವಾದ ಮಾಡುತ್ತಾರೆ.